ಅದು ಕೊಡು.
ನೋಡಿ ಸ್ನೇಹಿತರೆ, ಚಿಕನ್ ಸಾರು ರೆಡಿ ಆಗ್ತಾ ಇದೆ ಇವಾಗ ಒಲೆಯಲ್ಲಿ.
ಬಣ್ಣ.
ಹ್ಮ್ ನೋಡಿ, ಚಿಕನ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಪುದೀನ ಎಲ್ಲ ಹಾಕ್ಕೊಂಡು ಚಿಕನ್ಗೆ ಫ್ರೈ ಸಾಂಬಾರು ಮಾಡೋದಕ್ಕೆ ಇವತ್ತು ನಾಟಿ ಸ್ಟೈಲಲ್ಲಿ ಮಾಡ್ತಾ ಇರುವಂಥ ಚಿಕನ್ ಸಾಂಬಾರು. ಸ್ನೇಹಿತರೆ, ರೈತ ಬಾಂಧವರೇ, ಶಿರಾ ಬಳಿ ಇದ್ದೀವಿ ನಾವು. ಶಿರಾದ ಹತ್ರ ಹೊನಗನಹಳ್ಳಿ ಎಂಬ ಗ್ರಾಮದಲ್ಲಿದ್ದೀವಿ ಇವತ್ತು. ಚಿಕನ್ ಸಾಂಬಾರು ಮಾಡ್ತಾವ್ರೆ, ಅದಕ್ಕೆ ನೋಡಿ ಸ್ನೇಹಿತರೆ ನೋಡಿ ಸ್ನೇಹಿತರೆ ಇವತ್ತು ಚಿಕನ್ ಸಾಂಬಾರು ಮಾಡ್ತಾವ್ರೆ. ದಾಸೇಗೌಡರು ಅಂತ ಇವ್ರ ಹೆಸರು. ನಾಟಿ ಕೋಳಿ ಚಿಕನ್ ಸಾರು ಮಾಡ್ತಾರೆ. ಹ್ಮ್ ಅವರೇ ಭಟ್ರು. ಇವಾಗ ಎಲ್ಲ ರೆಡಿ ಮಾಡ್ತಾವ್ರು ನೋಡಿ. ಹ್ಮ್
ಇದು ಯಾತಯ್ಯಪ್ಪ ಕಾಯಿ ಮಾಡಿ.
ಒಂದು ಐದು ಕೆ ಜಿ ನಾಟಿ ಕೋಳಿ ಚಿಕನ್ ರೆಡಿ ಐತೆ, ಮೊಟ್ಟೆ ಕೋಳಿ. ನೋಡಿ ಸ್ನೇಹಿತರೆ, ಇವಾಗ ಸಾಂಬಾರು ರೆಡಿ ಆಗ್ತೈತೆ. ನೋಡಿ ಸ್ನೇಹಿತರೆ, ರೈತ ಬಾಂಧವ್ರೆ, ನಾಟಿ ಕೋಳಿ ಇಂಥ ಒಂದು ಆರು ಕೋಳಿ ಐದು ಕೋಳಿ ಹಿಡ್ದಿದ್ದಾರೆ. ನಾಟಿ ಕೋಳಿ ಸಾರು ಮಾಡ್ತಾವ್ರಿ, ನೋಡೋಣ ಬನ್ನಿ ಹೇಗಿದೆ ಅಂತ ಕೇಳೋಣ.
ಹಾ, ನಮಸ್ಕಾರ.
ನಮಸ್ಕಾರ.
ಆ, ನಾಟಿ ಕೋಳಿ ಆರೂವರೆ ಕೆ ಜಿ ಆರೂವರೆ ಕೆ ಜಿ ಒಲೆಯಲ್ಲಿ ಟೇಸ್ಟ್ವಾಗಿ ಸಾಂಬಾರು ಮಾಡುತ್ತಾ ಇರ್ತೀವಿ.
ಹಾ, ಎಷ್ಟು ಕೆ ಜಿ ಮಾಡ್ತ? ಓ, ಆರೂವರೆ ಕೆ ಜಿ ಆಯ್ತಾ? ಹಾಂ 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 ಏ ಯಾ ಯಾವ ಊರಿದು?
ಇದು ಹೊನಗಾನಹಳ್ಳಿ, ಹೊನಗಾನಹಳ್ಳಿ ಗ್ರಾಮದ ಹೋಬಳಿ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ.
ಹಾಂ ಹಾಂ ಹೊನಗಾನಹಳ್ಳಿ. ಹಾಂ, ಶಿರಾ ತಾಲೂಕ. ಹಾಂ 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 ಇವಾಗ ನಾಟಿ ಕೋಳಿ ಒಲೆಯಲ್ಲಿ ಮಾಡ್ತಾ ಇರ್ತಾರಲ್ಲ, ಅದು ತುಂಬ ಟೇಸ್ಟ್ ಇರುತ್ತಲ್ವ?
ಆ ತುಂಬಾ ಟೇಸ್ಟ್ ಇರ್ತೈತೆ ಒಲೆಯಲ್ಲಿ ಮಾಡಿದ್ರೆ.
ಕುಕ್ಕರ್ನಲ್ಲಿ ಮಾಡಿದ್ದೇನಿರ
ಕುಕ್ಕರ್ನಲ್ಲಿ ಮಾಡಿದ್ರೆ ಚೆನ್ನಾಗಿರಲ್ಲ.
ಅದು ನೀರ್ ಥರ ಇರುತ್ತೆ, ಟೇಸ್ಟ್ ಇರಲ್ಲಲ್ವ?
ಹಾ, ನೀರ್ ತರ ಬರುತ್ತೆ.
ಹಾಂ ಹಾಂ ಇವಾಗ ನೋಡಿ ಸ್ನೇಹಿತರೆ, ಹ್ಞೂ ಹೇಳು ಹಂಗೆ, ಇದು ಎಷ್ಟು ಕೆ ಜಿ ಚಿಕನ್ ಈಗ ನಾಟಿ ಕೋಳಿ?
ಇದು ನಾಟಿ ಕೋಳಿ ಆರೂವರೆ ಕೆ ಜಿ.
ಹಾಂ ಹಾಂ ಆರೂವರೆ ಕೆ ಜಿ ಇದೆ. ಹಾಂ ಹಾಂ ಚೆನ್ನಾಗಿರುತ್ತಲ್ವ ಟೇಸ್ಟ್?
ಚೆನ್ನಾಗಿರುತ್ತೆ ಒಲೆಯಲ್ಲಿ ಮಾಡಿದ್ರೆ.
ಹಾಂ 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 ಇವರು ದೇವೇಗೌಡರು ಬರೀ ನಾಟಿ ಕೋಳಿ ಸಾರು ಮುದ್ದೆ ತಿಂತಿದ್ರಂತೆ, ಅದಕ್ಕೆ ಇವತ್ತು ನೀವು ನಾಟಿ ಕೋಳಿ ಸಾರು ಮಾಡ್ತಾ ಇದ್ದೀರಾ.
ಆ
ಹ್ಞೂ ನೋಡಿ ಸ್ನೇಹಿತರೆ, ನಾಟಿ ಕೋಳಿ ಸಾರು ಚಿಕನ್ ಸಾರು ಮಾಡ್ತಾವ್ರೆ ಇವತ್ತು.
ಹಾ ಮಾಡ್ತಾ ಇದ್ದೀವಿ.
ಶಿರಾ ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ಒನಗನಹಳ್ಳಿ.
ಉಪ್ಪು ತಳೆ ಮಾಕಣ.
ಅಂದರೆ ಇದು ಮಾಗೋಡ್ಗೆ ಮೂರು ಕಿಲೋಮೀಟ್ರು ಹತ್ರ ಐತೆ. ಯಜಮಾನ್ರು ಎಲ್ಲ ನೋಡಿ ಎಲ್ಲ ಚಿಕನ್ ಸಾರು ಮಾಡ್ತಾವ್ರೆ. ಇವತ್ತು ನೆಂಟರುಗಳು ಬಂದಿದ್ದಾರೆ, ಅದಕ್ಕೋಸ್ಕರ. ಅಜ್ಜಿ ನಮಸ್ಕಾರ,
ಅಲ್ಲಳಿ ಕಣೋ, ಅಲ್ಲಳಿ ಕಣೋ.
ನಿಮ್ದು ಯಾವ ಊರಜ್ಜಿ? ಹಾ ಹಾ ಹಾಲ್ನಳ್ಳಿನಾ? ಹಾ ಹಾ ನಿಮ್ಮ ಹೆಸ್ರೇನಜ್ಜಿ?
ಹ್ಞೂ, ಅಣ್ಣಮ್ಮ.
ಕಣ್ಣಮ್ಮ.
ಹಾಂ
ಹಾ ಹಾ ನಿಮ್ಮ ಯಜಮಾನ್ರವ್ರಲ್ವ ಇನ್ನ?
ಹಾಂ, ಬಾಲಣ್ಣ
ಹಾ ಹಾ ನಿಮ್ಮ ಯಜಮಾನ್ರ ಹೆಸರು?
ಬಾಲಣ್ಣ.
ಹಾ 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 ಬಾಲಣ್ಣ.
ಹ್ಞೂ ಹ್ಞೂ
ನಿಮ್ಮ ಮಕ್ಕಳು ನಾಲ್ಕು ಜನ ಅಲ್ವಾ ಜನ?
ನಾವು ಏಳು.
ಹಾಂ ಹಾಂ ನೋಡಿ, ಚಿಕನ್ ಚೆನ್ನಾಗೈತೇನೋ?
ಹ್ಞೂ, ಚೆನ್ನಾಗೈತೆ.
ಹಾಂ ಹಾಂ ಚೆನ್ನಾಗೈತಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ ನೋಡಿ ಅಜ್ಜಿ, ನಮ್ಮ ಅಜ್ಜಿನೇ ಮಾತಾಡ್ತಾ ಇರೋದು. ಅಜ್ಜಿ ಮಗ ಆಗ್ಬೇಕು.
ಹ್ಞೂ.
ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಆರು ಆರೂವರೆ ಕೆ ಜಿ ನಾಟಿ ಕೋಳಿ ಚಿಕನ್ನು ಇವತ್ತು ರೆಡಿಯಾಗಿ ಮಾಡ್ತಾವ್ರೆ ದಾಸೇಗೌಡರು ಅಂತ. ಇವತ್ತು ಶಿರಾದ ಹತ್ರ ಹೊನಗನಹಳ್ಳಿ ಗ್ರಾಮದಲ್ಲಿದ್ದೀವಿ ಇವತ್ತು. ಅದಕ್ಕೋಸ್ಕರ ನಾಟಿ ಕೋಳಿ ಚಿಕನ್ ಮಾಡ್ತಾವ್ರೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಎಲ್ಲರೂ ವೀಕ್ಷಣೆ ಮಾಡಿ ಸ್ನೇಹಿತರೆ. ನೋಡಿ, ನಾಟಿ ಹುಂಜುಗಳು ಅಲ್ಲಿ ಮೇಯ್ತಾ ಇದ್ದಾವೆ. ನಾಟಿ ಕೋಳಿ ಚಿಕನ್ ಹುಂಜ, ಅದಕ್ಕೋಸ್ಕರ ನೋಡಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾಟಿ ಕೋಳಿ ಅವೇ ಹಿಡಿದು ಹಿಡಿದು ಕೊಯ್ದಾಕಿದ್ದೀವಿ.
ಹೌದಾ? ಬಂದೇಳು.
ನೋಡಿ ಸ್ನೇಹಿತರೆ, ವೀಕ್ಷಕರೇ, ಇವತ್ತು ಶಿರಾದ ಹತ್ರ ಹೊನಗನಹಳ್ಳಿ ಎಂಬ ಗ್ರಾಮದಲ್ಲಿ ನಾಟಿ ಕೋಳಿ ಚಿಕನ್ನು ಒಂದು ಐದ ಕೋಳಿ ಕಟ್ ಮಾಡಿ ಇವತ್ತು ಧಾರ್ಮಿಕ ಹಿಂದಿನ ಕಾಲಿನ ಹಿಂದಿನ ಕಾಲದಲ್ಲಿ ಧಾರ್ಮಿಕವಾಗಿ ಕಟ್ಟಿಗೆ ಹಾಕಿ ಒಲೆ ಉರಿಸಿ ಅಡುಗೆ ಮಾಡಿ ಚಿಕನ್ ಸಾರು ಉಣ್ತಿದ್ರಲ್ಲ, ಆ ಥರ ಧಾರ್ಮಿಕವಾದ ಕೆಲಸ ಮಾಡಿ ಇವತ್ತು ಅಡುಗೆ ಮಾಡ್ ಮಾಡ್ತಾವ್ರೆ. ತುಂಬ ರುಚಿಕರ ಬರುತ್ತೆ ನಾಟಿ ಕೋಳಿ ಚಿಕನ್ ಆಗಲಿ, ಪ್ರತಿಯೊಂದು ಮಟನ್ ಯಾವುದೇ ಆಗಲಿ ಹಿಂದಿನ ಕಾಲದ ಸಂಪ್ರದಾಯಂತೆ ಮಾಡಿದರೆ ತುಂಬ ರುಚಿಕರವಾಗಿರುತ್ತೆ. ನೋಡಿ, ಎಲ್ಲ ದಟ್ಟ ಒಂಥರ ಕಾಡಿನ ಥರ ಐತಿ ಇಲ್ಲಿ, ಎಲ್ಲ ಮಾಡ್ತಾ ಇದ್ದಾರೆ. ಇವತ್ತು ಕುಕ್ಕಿಂಗ್ ಮಾಡ್ತಾ ಇರೋರೆ. ಭಾಳ ವಿಶೇಷವಾಗಿದೆ ಚಿಕನ್ ಸಾರು. ಆಮೇಲೆ ಇನ್ನೊಂದು ಸಾರಿ ಬರ್ತೀನಿ, ನೋಡೋಣ ಬನ್ನಿ ವೀಕ್ಷಕರೇ. ನೋಡಿ ಸ್ನೇಹಿತರೆ, ಇವೇ ನಾಟಿ ಕೋಳಿ, ಪ್ಯೂರ್ ನಾಟಿ ಕೋಳಿ ನೋಡಿ. ಇಲ್ಲೊಂದು ಪಿಟ್ಗಿ ನಿಂತೈತೆ ನೋಡಿ, ಇಲ್ಲ ಇಲ್ಲ ಕುಂತೇವ್ ನೋಡಿ. ಹ್ಞೂ ನಾಟಿ ಕೋಳಿ ಚಿಕನ್ ಸಾರು ಅದಕ್ಕೆ. ಹಾಂ ಯಜಮಾನ್ರೆ, ರೆಡಿ ಆಯ್ತಾ?
ರೆಡಿ ಆಗೈತೆ.
ಹಾಂ,
ಈಗ ಎಲ್ಲ ತಿರುಗಿಸಿ ಇಳಿಸ್ತಾ ಇದ್ದೀವಿ.
ಏನು ನಾಟಿ ಕೋಳಿ ಚಿಕನ್?
ನಾಟಿ ಕೋಳಿ ಆರೂವರೆ ಕೆ ಜಿ ಚಿಕನ್ನು ಚೆನ್ನಾಗಿ ಟೇಸ್ಟ್ವಾಗಿದೆ.
ಓಹೋ, ರೆಡಿ ಆಗೈತೆ. ಹ್ಞೂ ಹಾಂ
ರಾಗಿ ಮುದ್ದೆ ಈ ರೈಸು ಊಟ ಮಾಡ್ತೇವೆ, ಭಾಳ ಟೇಸ್ಟ್ ಬಗ್ಗೆ ಚೆನ್ನಾಗಿದೆ.
ಹಾಂ, ಇವಾಗ ಇಳಿಸ್ಕೊಳ್ತೀರಾ?
ಓ ಈಗ ಇಳಿಸ್ಕೊಂತ ಇದ್ದೀವಿ.
ರಾಗಿ ಮುದ್ದೆ ರೆಡಿ ಆಯ್ತಾ?
ರಾಗಿ ಮುದ್ದೆ ಎಲ್ಲ ರೆಡಿ ಆಗಿದೆ, ರೈಸ್ ರೆಡಿ ಆಗೈತೆ.
ಹಾಂ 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 ಹ್ಞೂ ಹಾಂ ಹಾಂ ನೋಡಿ ಸ್ನೇಹಿತರೆ, ರೆಡಿ ಆಗೈತಂತೆ.
ಈಗ ಇಳಿಸ್ಕೊಂಡು ಹೋಗಿ ಊಟ ಮಾಡ್ತಾ ಇದ್ವಿ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಹೆಂಗೆ ಇದಾಗಿದೆ. ಹಾಂ,
ಹಾಂ ನೋಡಿ, ಇಳಿಸ್ಕೊಂತಾವ್ರೆ ಯಜಮಾನ್ರು, ತಗೊಂತಾವ್ರೆ. ಬನ್ನಿ, ರಾಗಿ ಮುದ್ದೆ ಚಿಕನ್ ಸಾರು ರೆಡಿ ಆಗೈತೆ, ಉಣ್ಣೋಣ.
ಎಲ್ಲ ಬಿಟ್ಟು ಹೋಗ್ತದೆ, ಚೆನ್ನಾಗಿ ಬಂದೈತೆ.
ನೋಡಿ ಸ್ನೇಹಿತರೆ, ಚಿಕನ್ನು, ನಾಟಿ ಕೋಳಿ ಚಿಕನ್ನು
ಅಯ್ಯೋ, ಚೆನ್ನಾಗಿ ಟೇಸ್ಟ್ ಹೋಗೈತೆ ಹೇಳಮ್ಮ ಸಾರು ಮಾತ್ರ.
ಸಖತ್ತಾಗಿ ಬಂದೈತೆ
ಓ, ಇದಕ್ಕೆಲ್ಲ ಹೋಗಿ ಚೆನ್ನಾಗಿ ಅದೆಷ್ಟು ಇದಾದರೆ ಅಯ್ಯಪ್ಪ, ಬೆಂಗಳೂರು ಬೇಡ, ಹತ್ತು ಬೇಡ.
ನೋಡಿ. ನಾಟಿ ಕೋಳಿ ಚಿಕನ್ ರೆಡಿ ಆಯಿತು, ಬನ್ನಿ. ನೋಡಿ ಸ್ನೇಹಿತರೆ, ರಾಗಿ ಮುದ್ದೆ ರೆಡಿ ಆಗೈತೆ. ನಾಟಿ ಕೋಳಿ ಚಿಕನ್ಗೆ ರೆಡಿಯಾಗಿದೆ. ಬನ್ನಿ ಊಟ ಮಾಡೋದಕ್ಕೀಗ ಬ್ಯಾಟಿಂಗ್ ಸ್ಟಾರ್ಟ್ ಆಗೈತೆ.
ಹಾಂ, ಇದು ಮಾಡಿದ್ರು ನಮ್ಮಿಲ್ಲ ಇದು ಮಾಡಿದ್ರೆ ಇದು ಅಮ
ಯಜಮಾನ್ರೆ, ಊಟ ಹೆಂಗಿದೆ? ನಾಟಿ ಕೋಳಿ ಚಿಕನ್ ಸಾರು ಒಂದ್ಸರಿ ಟೇಸ್ಟ್ ಮಾಡಿ ನೋಡೋಣ ಹೆಂಗಿದೆ ಅಂತ ಹೇಳ್ರಿ. ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಸ್ವಲ್ಪ ನೋಡಿ ಸ್ನೇಹಿತರೆ. ಇವತ್ತು ಒಳ್ಳೆಯ ವಿಶೇಷವಾಗಿ ಮುದ್ದೆ, ನಾಟಿ ಕೋಳಿ ಸಾರು.
ಸ್ನೇಹಿತರೆ, ದೇವೇಗೌಡರು ನಾಟಿ ಕೋಳಿ ಫೇಮಸ್ಸು ಸೋದನಹಳ್ಳಿ ಹೊನಗಾನಹಳ್ಳಿ ಗ್ರಾಮದಲ್ಲಿ ಊಟ ಮಾಡಿ ಭಾಳ ಶ್ರೇಷ್ಠವಾಗಿದೆ ಅಂತ ನಮ್ಮ ದೇವೇಗೌಡರು ಪ್ರಧಾನಮಂತ್ರಿ ಭಾಳ ವಿಶ್ವಾಸದಿಂದ ಹೇಳಿ ಇದು ಮಾಡಿದ್ದಾರೆ.
ಹಾಂ. ಹಾಂ. ಹ್ಞೂ. ಹ್ಞೂ. ಹಾಂ. ಹ್ಞೂ.
ಚೆನ್ನಾಗಿ ನಾಟಿ ಕೋಳಿ ಇವತ್ತು ಆರೂವರೆ ಕೆ ಜಿ ನಾಟಿ ಕೋಳಿ ಸಾಂಬಾರು ಚೆನ್ನಾಗಿದೆ.
ಹ್ಞೂ. ಹಾಂ ಹಾಂ.
ಎಲ್ಲ ಊಟ ಮಾಡ್ತಾ ಇದ್ದಾರೆ, ಭಾಳ ಟೇಸ್ಟ್ವಾಗಿದೆ.
ಬರೀ ದೇವೇಗೌಡರು ನಾಟಿ ಕೋಳಿ ಬಿಟ್ಟರೆ ಬೇರೆ ದುಮ್ತಿರ್ಲಿಲ್ವಂತೆ, ಅದೇ ಥರ.
ನಾಟಿ ಕೋಳಿ ಬಿಟ್ಟರೆ ರಾಗಿ ಮುದ್ದೆ, ತಿರು ರೈಸ್ ಇಲ್ಲ ಏನಿಲ್ಲ, ಬರೀ ರಾಗಿ ಮುದ್ದೆ ಅವರು ಇದು ಮಾಡ್ತಾ ಇದ್ದಾರೆ.
ಹಾಂ. ಹ್ಞೂ. ಬರೀ ರಾಗಿ ಮುದ್ದೆ.
ಭಾಳ ಟೇಸ್ಟ್ವಾಗಿದೆ ನೋಡಿ ಸ್ನೇಹಿತರೆ, ಚೆನ್ನಾಗಿದೆ, ಊಟ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ. ನಾನು ಊಟ ಹಾಂ, ಅಜ್ಜಿಗೆ ಒಂದ್ಸರಿ ಕೇಳ್ರಿ ಅಜ್ಜಿ.
ದಯವಿಟ್ಟು ಹಾಂ ಕೇಳ್ರಿ ನೀವು. ನಮಸ್ತೆ.
ಅಜ್ಜಿ ಒಂದ್ಸರಿ ಕೇಳ, ಅಜ್ಜಿಗೊಂದ್ಸರಿ ಕೇಳೋಣ ಹೆಂಗೆ. ಅಲ್ಲ, ಚೆನ್ನಾಗೈತ ಅಜ್ಜಿ?
ಅಜ್ಜಿಗೆ
ಹೆಂಗೈತ ಅಜ್ಜಿ ಊಟ?
ಚೆನ್ನಾಗಿದೆ.
ಚೆನ್ನಾಗೈತಿ.
ಊಟ ಚೆನ್ನಾಗೈತಾ? ಫೈನ್ ಆಗೈತಾ? ಹ್ಮ್. ನೋಡಿ ಸ್ನೇಹಿತರೆ, ಈಗ ನಾಟಿ ಕೋಳಿ ಸಾರು ರೆಡಿ ಆಗೈತೆ. ಊಟ ಮಾಡೋದೇ ಕೂಕಂಡೀಗ. ನೋಡಿ ಎಷ್ಟು ಚೆನ್ನಾಗಿದೆ ನಾಟಿ ಕೋಳಿದು. ಬನ್ನಿ, ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.